ಆಕಾಶವಾಣಿ. ಇಂದು ಮುಂಜಾನೆ ನಿಧನರಾದ ಕನ್ನಡದ ಹಿರಿಯ ನಾಟಕಕಾರ ಹಾಗೂ ಅಂತಾರಾಷ್ಟ್ರೀಯ ಖ್ಯಾತಿಯ ವಾಕ್ಶ್ರವಣ ತಜ್ಞ ಡಾಕ್ಟರ್ nrathna ಅವರಿಗೆ ಬಾನುಲಿ ನುಡಿನಮನ.
ಕನ್ನಡದ ಹಿರಿಯ ನಾಟಕಕಾರ ಹಾಗೂ ಅಂತಾರಾಷ್ಟ್ರೀಯ ಖ್ಯಾತಿಯ ವಾಕ್ ಶ್ರವಣ ತಜ್ಞ ಡಾಕ್ಟರ್ nrathna ಇಂದು ಮುಂಜಾನೆ ಇಹಲೋಕ ತ್ಯಜಿಸಿದ್ದಾರೆ. ಅವರಿಗೆ ಎಂಬತ್ತೊಂಬತ್ತು ವರ್ಷ ವಯಸ್ಸಾಗಿತ್ತು. ಅಖಿಲ ಭಾರತ ವಾಕ್ ಶ್ರವಣ ಸಂಸ್ಥೆಯ ಸಂಸ್ಥಾಪಕ ನಿರ್ದೇಶಕರಾಗಿದ್ದ ಇವರು ಸಮತೆಂತೋ ಅಂದರೆ ಸರಸ್ವತಿಪುರಂನ ಮಧ್ಯದ ತೆಂಗಿನ ತೋಪು ಎಂಬ ರಂಗತಂಡವನ್ನ ಕಟ್ಟಿ ನಿರಂತರವಾಗಿ ಐವತ್ತು ವರ್ಷಗಳವರೆಗೆ ನಡೆಸಿಕೊಂಡು ಬಂದವರು. ವೃತ್ತಿಯಿಂದ ವಾಕ್ ಶ್ರವಣ ತಜ್ಞರಾಗಿ, ಪ್ರವೃತ್ತಿಯಿಂದ ರಂಗಕರ್ಮಿಯಾಗಿ ರಂಗಭೂಮಿಗೆ ಇವರು ನೀಡಿರುವ ಕೊಡುಗೆ ಅಪಾರ. ನಟ, ನಿರ್ದೇಶಕ, ಸಂಘಟಕರಾಗಿ, ಲೇಖಕರಾಗಿ ನಾಡಿನಾದ್ಯಂತ ಹೆಸರು ಮಾಡಿದ್ದ ಡಾಕ್ಟರ್ nrathna ಆಕಾಶವಾಣಿಗಾಗಿ ಅನೇಕ ರೇಡಿಯೋ ನಾಟಕಗಳನ್ನು ರಚಿಸಿದವರು. ಹಾಗೆಯೇ ಮೈಸೂರು ಆಕಾಶವಾಣಿ ಕೇಂದ್ರದ ನಾಟಕ ವಿಭಾಗದ ಎ ಗ್ರೇಡ್ ಕಲಾವಿದರಾಗಿದ್ದರು. ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಪ್ರಶಸ್ತಿಗಳಿಂದ ಅಲಂಕೃತರಾಗಿದ್ದ nrathna ಅವರಿಗೆ ಹೆಲೆನ್ ಕೆಲ್ಲರ್ ಸ್ಮಾರಕ ಪ್ರಶಸ್ತಿ, ಎಂಎನ್ ರಾಯ್ ಪ್ರಶಸ್ತಿ, ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ, ಬಿ ವಿ ಕಾರಂತ್ ಪ್ರಶಸ್ತಿ ಹೀಗೆ ಇನ್ನೂ ಅನೇಕ ಪ್ರಶಸ್ತಿಗಳು ಸಂದಿವೆ. ಹಲವಾರು ವರ್ಷ ಬಗೆ ಬಗೆಯ ರಂಗ ಪ್ರಯೋಗಗಳಲ್ಲಿ ತೊಡಗಿಸಿಕೊಂಡಿದ್ದ ಇವರು ಮೊನ್ನೆಯಷ್ಟೇ ಮೈಸೂರಿನಲ್ಲಿ ಪ್ರಯೋಗಗೊಂಡ ತಮ್ಮ ಹೊಸ ನಾಟಕ ಆಯನ್ ಶಾಂತಿ ಕುಟೀರದಲ್ಲಿ ನಟಿಸಿದ್ದರು. ಸರಳ ಸಜ್ಜನರಾಗಿದ್ದ ಡಾಕ್ಟರ್ nrathna ಅವರಿಗೆ ಆಕಾಶವಾಣಿಯ ನುಡಿನಮನ. ಹಿರಿಯ ರಂಗಕರ್ಮಿ ಹಾಗೂ ಹೆಸರಾಂತ ಚಲನಚಿತ್ರ ನಟರಾದಂಥ ಮತ್ತು nrathna ಅವರ ಜೊತೆಗೆ ಬಹಳ ನಿಕಟವರ್ತಿಯಾಗಿ ಕಾರ್ಯನಿರ್ವಹಿಸಿದಂಥ ಮಂಡ್ಯ ರಮೇಶ್.
ಹೆಸರಿಗೆ ಅನ್ವರ್ಥವಾಗಿ ಇದ್ದವರು ಕನ್ನಡ ರಂಗಭೂಮಿ ಮಟ್ಟಿಗೆ ಅಥವಾ ವಾಕ್ಪಟುತ್ವದ ಬಗ್ಗೆ, ಧ್ವನಿಯ ಏರಿಳಿತದ ಬಗ್ಗೆ, ಎಲ್ಲದರ ಬಗ್ಗೆ ನಿಜವಾಗ್ಲೂ ರತ್ನದಂತೆ ಇದ್ದು ಕಣ್ಮರೆಯಾದವರು nrathna ಅವರು.
ಹ್ಮ್
ಒಂದು ಮೂವತ್ತು ಮೂವತ್ತೈದು ವರ್ಷಗಳ ಕೆಳಗೆ ನಾನು ನೀನಾಸಂ ತಿರುಗಾಟದಲ್ಲಿದ್ದಾಗ ನಾನು ಯಾವಾಗಲೂ ಹೈ ಪಿಚ್ಚಿನ ಪಾತ್ರಗಳು ಮಾಡ್ತಾ ಇದ್ದೆ ಸರ್.
ಹ್ಮ್ ಹ್ಮ್
ಹೈ ಪಿಚ್ ಅಲ್ಲಿ ಎಲ್ಲ ಕಾಮಿಡಿ ರೋಲ್ಸ್ ಮಾಡ್ತಾ ಇದ್ದಿದ್ದು, ಮೇಲೆ ಎತ್ತರದ ಪಿಚ್ಚು.
ಹ್ಮ್
ನಾನು ಫಿಕ್ಸ್ ಆಗಿ ಹೋಗಿದ್ದೆ, ನನಗೆ ಇರೋದೇ ಆ ಪಿಚ್ಚು ಅಂತ ಮಾತಾಡ್ತಾ ಇದ್ದಿದ್ದೆ ಹಂಗೆ.
ಹ್ಮ್
ನನ್ನಂತವನ್ನ ಒಂದ್ಸಲಿ ಮೈಸೂರು ಇದಕ್ಕೆ ಬಂದಾಗ ನಮ್ಮಲ್ಲಿ ಎಣಗಿ ನಟರಾಜ ಅಂತ ಒಬ್ಬ ಇದ್ದ, ಅವನ ಧ್ವನಿ ಹಾಳಾಗಿತ್ತು.
ಹ್ಮ್ ಹ್ಮ್
ಅದನ್ನ ಟೆಸ್ಟ್ ಮಾಡ್ಸಕ್ಕೆ ಅಂತ ಅವ್ನು ಹೋದ, ಅವನ ಜೊತೆ ನಾನು ಹೋದೆ. ನಿಮ್ದೇನಾದ್ರು ಸಮಸ್ಯೆ ಇದೆಯಾ ಅಂತ ಕೇಳಿದ್ರು ಸ್ಪೀಚ್ ಅಂಡ್ ಹಿಯರಿಂಗ್ ನಲ್ಲಿ. ಅವಾಗ ನಾನು, ಸರ್ ದಯವಿಟ್ಟು ಹೈ ಪಿಚ್ ಹೊಟ್ಟೋಗ್ಬಿಟ್ಟು ನಂದು ಬೇಸ್ ಬರೋಂಗೆ ಸರ್ ನಿಮಗೆ ಮಾತಾಡ್ಬೇಕು ನಾನು, ಹೇಳಿ ಸರ್, ಅದಕ್ಕೆ ಏನಾದ್ರು ಮಾಡಿ ಸರ್ ಟ್ರೀಟ್ಮೆಂಟ್ ಅಂತ ಕೇಳಿದೆ ಅವ್ರನ್ನ. ಅದಕ್ಕೆ ಅವ್ರು ಎಷ್ಟು ಚಂದ ಹೇಳಿದ್ರು ಅಂದ್ರೆ, ನಿಮ್ಗೆ ರಾಜ್ಕುಮಾರ್ ತರ ಮೂಗ್ ಬೇಡವಾ ಅಂದ್ರು.
ಹ್ಮ್ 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 ಹ್ಮ್
ಸರ್ ಅಂದೆ.
ಇನ್ನು ಕಲ್ಯಾಣ್ ಕುಮಾರ್ ತರ ಅದೃಷ್ಟ ಬೇಡವಾ, ಉದಯ್ ಕುಮಾರ್ ತರ ಹೈಟ್ ಬೇಡ, ಹಿಂಗೆಲ್ಲ ಕೇಳಿದ್ರು.
ಹ್ಮ್.
ಜೋರಾಗಿ ನಗು ಬಂದ್ಬಿಡ್ತು. ಎಷ್ಟು ಚೆನ್ನಾಗಿ ಕೇಳಿದ್ರು ಅಂದ್ರೆ, ಅಲ್ಲ ಕಣ್ರಿ ರಮೇಶ್ ಅವರೇ, ನೀವೊಬ್ರು ಕಾಮಿಡಿ ಆಕ್ಟ್ರು, ನೀವು ನಿಮ್ ಪಿಚ್ನ ಉಪಯೋಗಿಸ್ಕೊಂಡು ಆಕ್ಟ್ ಮಾಡ್ತಾ ಇದೆ, ಜನಕ್ಕೆ ಇಷ್ಟ ಆಗ್ತಾ ಇದೆ.
ಹ್ಮ್. ಹ್ಮ್.
ನೀವು ನಿಮಗೆ ಅಂತ ದೇವರೊಂದು ಪಿಚ್ ಕೊಟ್ಟಿರ್ತಾನೆ, ಆ ಪಿಚ್ಚನ್ನು ಕಂಡಿಡ್ಕೋಬೇಕು. ಆ ಪಿಚ್ಚಿನ ಆಸುಪಾಸಿನಲ್ಲೇ ನೀವು ಎಕ್ಸ್ಪೆರಿಮೆಂಟ್ ಮಾಡಬೇಕು.
ಹ್ಮ್.
ನಿಮ್ಮದಲ್ಲದ ಬೇರೆ ಪಿಚ್ಚಲ್ಲೇ ಕಂಪ್ಲೀಟ್ ನೀವೇನಾದ್ರು ಪಾತ್ರಗಳನ್ನ ಮಾಡ್ತಾ ಇದ್ರೆ ನಿಮ್ಮ ಧ್ವನಿಗೆ ಅಪಾಯ ಆಗುವಂತ ಎಲ್ಲ ಲಕ್ಷಣಗಳಿದೆ.
ಹ್ಮ್.
ನನಗೆ ಅದು ಬಹಳ ದೊಡ್ಡ ಸಂತೋಷ ಕೊಡ್ತಾ ಇತ್ತು. ಆತ ಆ ಥರದೊಂದು ಧ್ವನಿ ವಿಜ್ಞಾನಿ, ಅತ್ಯದ್ಭುತವಾದ ತಿಳುವಳಿಕೆ ಹೊಂದಿದಂತ ಮಹಾವಿಜ್ಞಾನಿ ಆಗಿದ್ರು ಅಂತ. ಆ ಥರದ್ದೊಂದು ಅವರು ಶಕ್ತಿನ ರೂಢಿಸ್ಕೊಂಡಿದ್ರು ಅಂದ್ರೆ ಮನಸ್ಸು ಆರೋಗ್ಯವಾಗಿದ್ದಾಗ ದೇಹವು ಆರೋಗ್ಯಕರವಾಗಿ ರಿಯಾಕ್ಟ್ ಮಾಡ್ತಾ ಇರ್ತಾರೆ ಅನ್ನೋಕ್ಕೆ ದೊಡ್ಡ ಸಾಕ್ಷಿ. ಶರಣರ ಸಾವನ್ನು ಮರಣದಲ್ಲಿ ನೋಡುವಂತ ಇವತ್ತು ಎಷ್ಟು ಜನ ರಿಯಾಕ್ಟ್ ಮಾಡ್ತಾ ಇದ್ದಾರೆ ಅವ್ರು ಇದಕ್ಕೆ ಅಂದ್ರೆ, ಅದು ಅವರು ಗಳಿಸಿಕೊಂಡ ಪ್ರೀತಿ, ಅದೇ ಅವರ ಶಕ್ತಿ, ಅದೇ ಅವರ ಯೋಗ್ಯತೆ.
ಹ್ಮ್. ಹಿರಿಯ ರಂಗಕರ್ಮಿ ಮೈಸೂರಿನ ದ್ವಾರಕನಾಥ್
ಅವರ ಒಡನಾಟ ನನಗೆ ಒಂದು ಚೈತನ್ಯಪೂರ್ಣವಾಗಿತ್ತು. ಯಾಕಂದ್ರೆ ಅವರ ಶಿಸ್ತು, ಅವರ ಬದ್ಧತೆ ಮತ್ತೆ ಅವರ ಹವ್ಯಾಸಿ ರಂಗಭೂಮಿಯಲ್ಲಿನ ಪ್ರೇಮ, ಅದನ್ನು ನೋಡಿದಾಗ ನಾವು ತುಂಬಾ ಚಿಕ್ಕವರು, ನಮಗೆ ಅಷ್ಟೊಂದು ದೊಡ್ಡ ಮನಸ್ಸಿಲ್ವಲ್ಲ ಅಂತ ಈಗಲೂ ಕಾಡುತ್ತೆ. ಅವರು ತಮ್ಮ ನನ್ನೆರಡು ಮಾತು ಅಯಾನ್ ಶಾಂತಿ ಕುಟೀರದಲ್ಲಿ ಮೊದಲನೇ ಎರಡು ಮಾತೇ ಬರೀತಾರೆ. ನಾಟಕ ಪ್ರದರ್ಶನ ಒಂದು ಸಾಂಘಿಕ ಕ್ರಿಯೆ ಅಂತ ನನಗೆ ಬಹಳ ವರ್ಷಗಳ ಹಿಂದೆಯೇ ಮನದಟ್ಟಾಗಿತ್ತು.
ಹ್ಮ್.
ಆದರೆ ನಾಟಕ ಬರವಣಿಗೆಯೂ ಕೂಡ ಒಂದು ಸಂಘ ಚಟುವಟಿಕೆ ಆಗಬಹುದು ಅಂತ ನನ್ನ ಈ ಹೊಸ ನಾಟಕ ಅಯಾನ್ ಶಾಂತಿ ಕುಟೀರ ಕಲಿಸಿತು ಅಂತ.
ಹ್ಮ್.
ನನಗೆ ಸೌಭಾಗ್ಯ ಏನು ಅಂದ್ರೆ ಅವ್ರ ಜೊತೆ ಒಂದೆರಡು ಮೂರು ನಾಟಕದಲ್ಲ ಮಾಡಿ ಅವರ ನಾಟಕ ಮಾಡೋದನ್ನು ನೋಡಿ ನಾವು ಕಲಿತಿದ್ದೀವಿ ಹೊರತು ಅವರಿಂದ ಅವರ ಆಶೀರ್ವಾದ ನಮ್ಗೆ ಯಾವಾಗ್ಲೂ ಇರಬೇಕು. ಆ ಹಿರಿ ಜೀವ ನಮ್ಮನ್ನು ಬಿಟ್ಟು ಅಗಲಿದ್ದು ಮನಸ್ಸಿಗಂತೂ ತುಂಬಾ ಬೇಸರ ಆಗ್ತಾ ಇದೆ.
ಮೈಸೂರಿನ ಅಖಿಲ ಭಾರತ ವಾಕ್ ಶ್ರವಣ ಸಂಸ್ಥೆಯ ನಿರ್ದೇಶಕರಾಗಿರುವ ಡಾಕ್ಟರ್ ಪುಷ್ಪಾವತಿ ಅವರು.
ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆ ಮೈಸೂರಿನಲ್ಲಿ ಇವತ್ತಿರ್ಲಿಕ್ಕೆ ಡಾಕ್ಟರ್ ರತ್ನ ಅವರೇ ಕಾರಣ ಅಂತ ಹೇಳ್ಬೇಕು. ಯಾಕಂತ ಹೇಳಿದ್ರೆ ಅವರು ಮೈಸೂರಲ್ಲಿ ಈ ಒಂದು ಸಂಸ್ಥೆ ಸ್ಥಾಪನೆ ಮಾಡಿದಾಗ ಬಹುಶಃ ಇಷ್ಟು ದೊಡ್ಡ ಇನ್ಸ್ಟಿಟ್ಯೂಟ್ ಆಗತ್ತೆ ಅಂತ ಅವ್ರು ಅನ್ಕೊಂಡಿರ್ಲಿಲ್ಲ. ಅವರ ಒಂದು ವಿಷನ್ ಏನಿತ್ತು ಅಂದ್ರೆ ಆಗಿನ ಕಾಲಕ್ಕೆ ಐವತ್ತೆಂಟು ವರ್ಷದ ಹಿಂದೆನೆ ಈ ಒಂದು ವಾಕ್ಶ್ರವಣ ವಿಜ್ಞಾನ ಹೇಗಿರ್ಬೇಕು, ಕಾರ್ಯವೈಖರಿ ಹೇಗಿರ್ಬೇಕು, ಮತ್ತೆ ಇಲ್ಲಿ ಯಾವ ರೀತಿ ಸಾರ್ವಜನಿಕರಿಗೆ ನಾವು ಸೇವೆ ಕೊಡ್ಬೇಕು, ಸೊ ಇದನ್ನೆಲ್ಲ ಪ್ರಾರಂಭ ಮಾಡಿದ್ದು ಅವರಿಂದಾಗಿನೇ. ಜೊತೆಗೆ ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆಯ ಮೊದಲನೇ ಎಂಪ್ಲಾಯಿ ಡಾಕ್ಟರ್ ರತ್ನ ಅವರು. First employee of this institute ಅಂತ ಹೇಳಿದ್ರೆ ಅವ್ರ ಹೆಸರು ಬರುತ್ತೆ. ಆಮೇಲೆ ಎಜುಕೇಶನ್ ಪ್ರೋಗ್ರಾಮ್ಸ್ ನ ಶುರು ಮಾಡಿದ್ದು ಅವರ ದೂರದೃಷ್ಟಿಯಿಂದನೇ. ಬಹುಶಃ ನನ್ನ ಬ್ಯಾಚ್ ಲಾಸ್ಟ್ ಬ್ಯಾಚ್ ಅನ್ಸುತ್ತೆ ಅವರು ನಮ್ಗೆ ಟೀಚ್ ಮಾಡಿದ್ದು.
ಹ್ಮ್.
ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆಗೆ ಅವರು ಹನ್ನೊಂದು ವರ್ಷ ನಿರ್ದೇಶಕರಾಗಿ ಮೂರು ಟೆನ್ಯೂರ್ ಅಲ್ಲಿ ಇದ್ದಾರೆ. ಅಂದ್ರೆ ಮೂರು ಘಟ್ಟದಲ್ಲಿ ಸಂಸ್ಥೆನ ಮುನ್ನಡೆಸ್ಕೊಂಡು ಹೋಗಿದ್ದಾರೆ. ಅವರು ಪ್ರತಿಯೊಂದಕ್ಕೂ ಒಂದು ಪ್ರೋತ್ಸಾಹ ಕೊಡ್ತಾ ಇದ್ದಿದ್ದು. ಬಹುಶಃ ಸರಳತೆ, ಮಾನವೀಯತೆ, ಇವೆರಡು ಪದಗಳನ್ನ ತಗೊಂಡ್ರೆ ಅದಕ್ಕೆ ಅರ್ಥ ಡಾಕ್ಟರ್ ರತ್ನ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ರಂಗಾಯಣದ ಹಿರಿಯ ರಂಗಕರ್ಮಿ ಹುಲಗಪ್ಪ ಕಟ್ಟಿಮನಿಯವರು.
nrathna ಗುರುಗಳು ಬಹಳ ಅರ್ಥಪೂರ್ಣವಾದ ಬಾಳನ್ನ ಬಾಳಿದರು, ಅಂದುಕೊಂಡಂತೆ ಬದುಕಿದರು. ಈ ರೀತಿಯ ಬದುಕು ಬಹಳ ಅಪರೂಪರಲ್ಲಿ ಅಪರೂಪರು, ಆಡಿದಂತೆ ಬದುಕಿದವರು. ಇವತ್ತು ನಾವು ಹಾಗಾಗಬೇಕು ಹೀಗಾಗಬೇಕು ಅಂತ ಅಂದ್ಕೋತ ಹೋಗ್ತೇವೆ, ಆದ್ರೆ ಹಾಗಾಗದೆ ಹೋದಲ್ಲಿ ನಾವು ಮತ್ತೆ ಇನ್ನೊಂದು ದಾರಿಯನ್ನು ಹಿಡಿತೇವೆ. ಆದ್ರೆ ಅವರ ದಾರಿ ಆ ಹಿಡಿದದ್ದೇ ದಾರಿಯಲ್ಲಿ ಬದುಕಿದವರು. ಹಾಗಾಗಿ ಅರ್ಥಪೂರ್ಣವಾದ ಬದುಕನ್ನ ಬದುಕಿದ್ದಾರೆ. ಆ ಕಾಲದಿಂದಲೂ ಸಹಿತ ರಂಗಭೂಮಿಗೆ ಬದ್ಧತೆಯಿಂದ ಇದ್ದುಕೊಂಡು ಬಹಳ ಮುಗ್ಧವಾಗಿ ನಾಟಕಗಳನ್ನ ಕಟ್ಟುತ್ತಾ ನಾಟಕಾರರಾಗ್ತಾ, ಅವರ ವೃತ್ತಿ ಬೇರೆ ಇದ್ರೂ ಪ್ರವೃತ್ತಿ ರಂಗಭೂಮಿ ಆಯಿತು. ಹೀಗಾಗಿ ನಮ್ಮ ಮೇಷ್ಟ್ರ ಕಾಲದಿಂದಲೂ ನಮ್ಮ ರಂಗಾಯಣಕ್ಕೆ ಒಡನಾಡಿಗಳಾಗಿದ್ರು. ನಮ್ಮ ರಂಗಾಯಣದ ಪ್ರತಿಯೊಂದು ಚಟುವಟಿಕೆಗೂ ಅವರು ಸಾಕ್ಷಿ ಪ್ರಜ್ಞೆಯಾಗಿದ್ರು. ಮೊಟ್ಟ ಮೊದಲ ನಮ್ಮ ರಂಗಾಯಣದ ರಂಗ ಸಮಾಜದ ಸದಸ್ಯರಾಗಿದ್ರು. ಅದೆಲ್ಲಕ್ಕೂ ಮುಖ್ಯವಾಗಿ ಅಂದ್ರೆ ಬಹಳ ಮಗುವಿನಂತ ಮನಸ್ಸು ಅವರು. ಮೊನ್ನೆ ಮೊನ್ನೆ ತನಕ ರಂಗದ ಮೇಲೆ ಬದುಕಿ ರಂಗದ ಮೇಲೆ ಅಭಿನಯಿಸಿ ನಮ್ಮನ್ನೆಲ್ಲ ನಾಚಿಸುವಂತೆ ಮಾಡಿದ್ರು. ಈ ರೀತಿ ಬದುಕೋದು ಬಹಳ ಅಪರೂಪ. ಬದುಕಿದ್ರೆ ಮನುಷ್ಯ ಈ ರೀತಿನೇ ಬದುಕಬೇಕು.
nrathna ಅವರೊಂದಿಗೆ ಬಹಳ ಹತ್ತಿರದ ಒಡನಾಟದಲ್ಲಿದ್ದಂಥ ಹಿರಿಯ ರಂಗನಟಿ ಮತ್ತು ಚಲನಚಿತ್ರದಲ್ಲೂ ಕೂಡ ಅಭಿನಯಿಸಿರುವಂಥ ಡಾಕ್ಟರ್ ರಾಮೇಶ್ವರಿ ವರ್ಮಾ ಅವರು.
ನಾನು ಈಗ ಬೆಂಗಳೂರಿಂದ ಮೈಸೂರಿಗೆ ಬರ್ತಾ ಇದ್ದೀನಿ. ಮೊನ್ನೆ ಸಿಕ್ಸ್ಟೀನ್ತ್ ನಾವೆಲ್ಲ ಒಟ್ಟಿಗೆ ಸಿಂಗಾಪುರಿಂದ ಟ್ರಾವೆಲ್ ಮಾಡಿದ್ವಿ. ಫಿಫ್ಟೀನ್ತ್ ಫೋರ್ಟೀನ್ತ್ ನಮ್ ಮಗಳ ಮನೇಲಿ ನಾವೆಲ್ಲ ಒಟ್ಟಿಗೆ ಊಟ ಮಾಡಿದ್ವಿ. ಅವ್ರ ಮಗನ್ ಮೊಮ್ಮಗನ್ ಗ್ರಾಜುಯೇಷನ್ ಬಂದಿದ್ರು. ನನ್ಗಂತೂ I am not able to get over the shock. ಏನ್ ಹೇಳೋದು ಅಂತ ಗೊತ್ತಾಗ್ತಾ ಇಲ್ಲ. ಲಾಸ್ಟ್ ನಾಟಕ ತಯಾರು ಮಾಡ್ಕೊಂಡು ಇನ್ನೊಂದ್ಸತಿ ಮಾಡೋಣ ಅಂತ ಇದ್ದಿದ್ರು, ಮಾತಾಡ್ತಾ ಇದ್ವಿ ಇನ್ನೊಂದ್ಸತಿ ಮಾಡ್ಬೇಕಾ ನಾಟಕನ ಅಂತ. ಅದಕ್ಕೆ ಆಯನ್ ಶಾತಿ ಕುಟಿದಾನ ಬೆಂಗಳೂರಲ್ಲಿ ಮಾಡ್ಬೇಕು ಮತ್ತೊಂದ್ಸತಿ ಅಂತ ಹೇಳಿ last words to me were ನಾಟಕಕ್ಕೆ ರೆಡಿ ಮಾಡ್ಕೊಳ್ಳಿ ರಾಮಿ ಅಂತ. ನಂತವ್ರ ಜೊತೆನಲ್ಲಿ ಎಷ್ಟ್ ನಾಟಕ ಮಾಡಿದೀನೋ ಸರ್, ಲೆಕ್ಕನೇ ಇಲ್ಲ. And always you were together. ದೊಡ್ಡ ಆಲದ ಮರ.
ಹೌದು, ಮೈಸೂರಿಗೆ
ಏನ್ ಹೇಳೋದು ಅಂತ ಗೊತ್ತಾಗ್ತಾ ಇಲ್ಲ. Very noble man.
nrathna ಅವರೊಂದಿಗೆ ಅತ್ಯಂತ ನಿಕಟವರ್ತಿಯಾಗಿ ಇದ್ದಂತಹ ರತ್ನ ವಿಶ್ವನಾಥ್ ಅವರು.
ನಾನು ನೈನ್ಟೀನ್ ಸೆವೆಂಟಿ ಒನ್ ಅಲ್ಲಿ ವಿಶ್ವನಾಥ್ ಜೊತೆ ಮದುವೆ ಆಗಿ ಬಂದಾಗ್ಲಿಂದ ಇವತ್ತಿನವರೆಗೂ ಅವರು ನನ್ನ ಅಷ್ಟು ಚೆನ್ನಾಗಿ ನೋಡ್ಕೊಂಡು ಹೋದ್ರು. ಈಗ ವಿಶ್ವನಾಥ್ ಇಲ್ಲದೆ ಇದ್ದಾಗ್ಲೂ ದಿನಕ್ಕೊಂದ್ಸಲ ಬೆಳಗ್ಗೆ ನನಗೆ ಫೋನ್ ಮಾಡೋರು, ಚೆನ್ನಾಗಿದೀಯಮ್ಮ, ಹೇಗಿದೀಯಮ್ಮ, ಅಲ್ಲಿಗೆ ಮುಗ್ದೋಯ್ತು ಅಷ್ಟೇ.
ಹ್ಮ್ ಹ್ಮ್
ನಾ ಚೆನ್ನಾಗಿದ್ದೀನಿ ಅಂತಂದ್ರೆ ಆಯ್ತು, ಅವ್ರಿಗೆ ಸಮಾಧಾನ. ಅಷ್ಟು ಕೇಳ್ಕೊಳ್ತಾ ಇದ್ರು, ನನ್ನ ಅಷ್ಟು ಪ್ರೀತಿಯಿಂದ ನೋಡ್ಕೊಂಡಿದ್ದಾರೆ.
ಹ್ಮ್
ಈ ಐವತ್ತು ವರ್ಷ ನಾನು ಅವ್ರ ಜೊತೆ ಕಳೆದಿದ್ದನ್ನ ಮರೆಯಕ್ ಸಾಧ್ಯವೇ ಇಲ್ಲ. ಇವತ್ತು ಒಂದು ನೆಂಪ ತಂಪಾದ ನೆರಳಲ್ಲಿ ಇದೀನಿ ಅಂದ್ರೆ ಅದಕ್ಕೆ ರತ್ನ ಸಿಂಧೋಳಿ ಅವರೇ ಕಾರಣ. ಅಷ್ಟು ಮಟ್ಟಿಗೆ ನನಗೆ ಅವರು ಇದ್ದಾರೆ. ನನ್ಗೆ ಸ್ವಂತ ಅಣ್ಣ ಇದ್ದಿದ್ರು ಇಷ್ಟು ಮಟ್ಟಿಗೆ ನೋಡ್ಕೋತಿದ್ರು ಇಲ್ವೋ ನನಗ್ ಗೊತ್ತಿಲ್ಲ, ಅಷ್ಟು ಪ್ರೀತಿಯಿಂದ ನೋಡ್ಕೊಂಡಿದ್ದಾರೆ ನನ್ನ. ಬರೀ ನಮ್ ನಾಟಕದ ಇದ್ರೊಳಗಲ್ಲ, ನಾಟಕದಲ್ಲಿ ಎಲ್ಲಾ ರೀತಿನಲ್ಲೂ ಅವ್ರು ಏನೇನ್ ಹೇಳ್ತಾರೋ ಅದನ್ನೆಲ್ಲ ಮಾಡ್ತಾ ಇದ್ದೆ. ಅವ್ರು ಹೇಳಿದ ನಾಟಕದಲ್ಲಿ ಎಲ್ಲಾತ್ರಗೂ ಮೊದಲು ಮೊದಲು ಅವರ ನಾ ಬೊಂತೆ ನಾಟಕಗಳಲ್ಲೆಲ್ಲ ಪಾತ್ರ ಮಾಡಿದ್ದೆ. ಈ ಎಲ್ಲ ಏನ್ ಹೇಳ್ಬೇಕು ಅಂತ ಗೊತ್ತಿಲ್ಲ. ಅದ್ರ ನಮ್ಗೆ ಅವ್ರು ಪೂರ್ತಿ ಅವ್ರ ಅವರೊಬ್ಬರೇ ಅಲ್ಲ, ಅವ್ರ ಸಂಸಾರ ಪೂರ್ತಿ ನನ್ನ ಮನೆ ನಮ್ದು ಇದು ಅಂತ ಅನ್ನೋ ಸರ್ವೆ. ಆಕ್ಚುಲಿ ಡಾಕ್ಟರ್ ರತ್ನ ಅವರ ಹೆಂಡತಿ ಲತಾ ಅವರು ನಮ್ಮ ಅತ್ತೆಯ ಮೊದಲನೇ ಸೊಸೆ ಅಂತಾನೆ ನಮ್ಮಲ್ಲಿ ಹೇಳ್ತಾ ಇದ್ದಿದ್ದು. ನಮ್ಮ ಮನೆ ನಂಟು ಅಷ್ಟು ಮಟ್ಟಿಗಿತ್ತು. ನಮ್ಮನೆದು ಅವ್ರ ಮನೆದು ಒಂದೇ ಮನೆ ತರ. ವಿಶ್ವನಾಥ್ ರತ್ನ ಒಂದು ಕೊರಳಲ್ಲಿತ್ತು ಸ್ನೇಹ ಅಂತಂತಾರಲ್ಲ, ಅಷ್ಟು ಮಟ್ಟಿಗೆ ಒಂದ್ ಕೊರಳಲ್ಲಿ ಅವ್ರ ಸ್ನೇಹ. ತುಂಬಾ ಇಬ್ರು ಒಬ್ರನ್ನೊಬ್ರು ಬಿಟ್ಟಿರ್ತಿರ್ಲಿಲ್ಲ, ಅಷ್ಟು ಪ್ರೀತಿ ಅವರಿಬ್ರಿಗೂ. ಸ್ನೇಹದ ವಿಚಾರದಲ್ಲಿ ಬಂದ್ರೆ ಅವರನ್ನ ನಾನು ತುಂಬಾ ಮಿಸ್ ಮಾಡ್ಕೋತೀನಿ. ಈ ಒಂದು ವಾರದಲ್ಲಿ ನಾನು ಇಬ್ರು ಫ್ರೆಂಡ್ಸ್ ನ ಕಳ್ಕೊಂಡ್ಬಿಟ್ಟೆ. ಒಬ್ರು ರಾಜೀವ್ ತಾರಾನಾಥ್, ಒಬ್ಬ ರತ್ನ, ಡಾಕ್ಟರ್ ರತ್ನ. ಇದನ್ನ ನಾನು ಹೆಂಗ್ ತಡೀತೀನೋ ನನಗೆ ಗೊತ್ತಿಲ್ಲ, ಅದು ಅವ್ರ ಹೆಂಗ್ ತಡ್ಕೋತೀನೋ ಏನೋ ಅಂತಂದು.
ಹಿರಿಯ ರಂಗಕರ್ಮಿ ಮೈಸೂರಿನವರೇ ಆದಂಥ ರಾಜಶೇಖರ್ ಕದಂಬ ಅವರು.
ಮೈಸೂರಿನ ಹವ್ಯಾಸಿ ರಂಗಭೂಮಿಲಿ ನಾರತ್ನ ಅವರು ಬಹಳ ಅತ್ಯಂತ ಹಿರಿಯ ಕಲಾವಿದರು. ಈ ಇಳಿ ವಯಸ್ಸಿನಲ್ಲೂ ಸಹ ಅವರು ಬಹಳ ಉತ್ಸಾಹಕರಾಗಿ ರಂಗಭೂಮಿಲಿ ತಮ್ಮನ್ನ ತೊಡಗಿಸ್ಕೊಂಡು ಬಂದಂತವ್ರು. ತುಂಬಾ ಸರಳ ಜೀವಿಯಾಗಿದ್ರು. ರತ್ನ ಯಾವತ್ತೂ ಎಲ್ಲೂ ತಾನೊಬ್ಬ ಕಲಾವಿದ, ಸಾಹಿತಿ ಅಂತ ಪೋಸ್ ಕೊಟ್ಟವರಲ್ಲ. ಅನೇಕ ಉತ್ತಮ ನಾಟಕ ಕೃತಿಗಳನ್ನ ಬರೆದಿದ್ರು ಸಹ ಅವರು ತಮ್ಮನ್ನ ಸಾಹಿತಿ ಅಂತ ಎಲ್ಲೂ ಗುರುತಿಸ್ಕೊಳ್ಳೋದಾಗ್ಲಿ ಹೇಳ್ಕೊಳ್ಳೋದಾಗ್ಲಿ ಅವರಿಗೆ ಇಷ್ಟ ಇರ್ಲಿಲ್ಲ. ಅವರು ಅಬ್ಸರ್ಡ್ ನಾಟಕಗಳು ಅಂತಾರಲ್ಲ, ಎಲ್ಲಿಗೆ ಗೋಡೆ ಬೇಕೇ ಗೋಡೆ, ಬೊಂತೆ, ಇಂಥ ನಾಟಕಗಳನ್ನೆಲ್ಲ ಕನ್ನಡಕ್ಕೆ ಮೊಟ್ಟ ಮೊದಲಿಗೆ ಅವರು ಕೊಟ್ರು.
ಹ್ಮ್
ಇದಾದ ಮೇಲೆ ಇನ್ನು ಬೇರೆ ಬೇರೆ ಅನೇಕ ನಾಟಕಗಳನ್ನ ಅವರು ಬರೆದ್ರು. ತಮ್ಮದೇ ಆದ ಸಂಸ್ಥೆ ಅಂತ ಒಂದು ಸಂಸ್ಥೆಯ ರೂವಾರಿಯಾಗಿದ್ರು. ಆ ಸಂಸ್ಥೆ ಮೂಲಕ ಅನೇಕ ಒಟ್ಟು ಉತ್ತಮ ನಾಟಕಗಳನ್ನ ಅವರು ರಂಗಭೂಮಿಗೆ ಕೊಡುಗೆ ಕೊಟ್ಟಿದ್ದಾರೆ. ನಾನು ಸಹ ಅವ್ರ ಜೊತೆ ಒಡನಾಟದಲ್ಲಿದ್ದವನು. ಯಾಕಂದ್ರೆ ಅವ್ರ ಸಂಸ್ಥೆಂತೋ ಗ್ರೂಪ್ ನಲ್ಲಿ ಸುಮಾರು ನಾಟಕಗಳಲ್ಲಿ ನಾನು ಪಾತ್ರವನ್ನ ವಹಿಸಿದ್ದೇನೆ. ಇತ್ತೀಚೆಗಷ್ಟೇ ಅವರೇ ಬರೆದಂತ ಒಂದು ಅಯಾನ್ ಶಾಂತಿ ಕುಟೀರ ಅನ್ನೋ ಒಂದು ನಾಟಕದಲ್ಲಿ ಎಲ್ಲ ಸೀನಿಯರ್ ಸಿಟಿಸನ್ಗಳ ಕೈಲಿ ಅವರು ಪಾತ್ರ ಮಾಡಿಸಿದ್ರು.
ಹ್ಮ್
ಇದೊಂದು ವಿಶೇಷವಾದ ಕೊಡುಗೆ ಅಂತಾನೆ ಹೇಳ್ಬೋದು. ಎಲ್ಲ ಎಪ್ಪತ್ತು ವರ್ಷದ ಮೇಲ್ಪಟ್ಟವರೇ ಅದರಲ್ಲಿ ಭಾಗವಹಿಸಿದ್ದು. ವೀಲ್ ಚೇರ್ ಮೇಲೆ ಕೂತ್ಕೊಂಡು ಬಂದ್ರು ಅವ್ರ ಸಮಯ ಪ್ರಜ್ಞೆ ಎಷ್ಟಿತ್ತು ಅಂತ ಅಂದ್ರೆ ಅವ್ರಿಗೆ ಆರು ಗಂಟೆಗೆ ರಿಹರ್ಸಲ್ ಅಂದ್ರೆ ಐದು ಮುಕ್ಕಾಲಿಗೆ ಬಂದು ಕೂತಿರೋರು ಸರ್ ಅವ್ರು.
ಹೌದೌದು.
ಅದನ್ನ ನೋಡಿ ಇವತ್ತಿನ ಯುವಕರು ಕಲಿಬೇಕು ಅದನ್ನ. ಇಂಥ ಒಬ್ಬ ವ್ಯಕ್ತಿ ಇವತ್ತು ಬೆಳಿಗ್ಗೆ ನಾನು ಅವರ ಮರಣದ ವಿಚಾರ ಕೇಳಿದಾಗ್ಲೇ ನನಗೆ ಒಂಥರ ತುಂಬಾ ಅತೀವ ದುಃಖ ಆಯ್ತು.
ತಮಿಳುನಾಡಿನ ಚಿದಂಬರಂನಲ್ಲಿ ಜನಿಸಿದ ಡಾಕ್ಟರ್ ನ ರತ್ನ ಬೆಳೆದದ್ದು ಓದಿದ್ದು ಮೈಸೂರಿನಲ್ಲಿ ಹಾಗೂ ಅಮೆರಿಕದಲ್ಲಿ. ವಾಕ್ ಶ್ರವಣ ತಜ್ಞರಾಗಿ ಸಮಾಜದ ದೈಹಿಕ ನ್ಯೂನತೆಗಳ ಚಿಕಿತ್ಸಕರಾದರೆ ಕಲಾವಿದರಾಗಿ ಸಮಾಜದ ಬುದ್ಧಿ ಭಾವಗಳಿಗೆ ಸಾಣೆ ಹಿಡಿಯುವವರಾಗಿದ್ದರು. ತಮ್ಮ ಎಂಬತ್ತೊಂಬತ್ತನೇ ವಯಸ್ಸಿನಲ್ಲಿಯೂ ಚುರುಕಾಗಿದ್ದ ರತ್ನ ಸಾವಿನ ಕುರಿತು ಆಕಾಶವಾಣಿಯಲ್ಲಿ ನುಡಿದ ಮಾತುಗಳಿವು.
ನಮಸ್ಕಾರ, ನಾನು ನಿಮ್ಮ ಜೊತೆ ನಾ ರತ್ನ. ನಾನು ಸಣ್ಣ ವಯಸ್ಸಲ್ಲೂ ಸಾವನ್ನು ನೋಡ್ಕೊಂಬಂದೆ, ನಮ್ಮ ತಾಯಿ ಸಾವನ್ನು ನೋಡ್ಕೊಂಬಂದೆ. ನಾನು ಸಾವು ನನಗೆ ಆ ಥರ ತಟ್ಟೋದೇ ಇಲ್ಲ.
ಸಾವು ಒಂದು ಘಟ್ಟ. ಸತ್ರು ಆಯಿತು, ಸತ್ರು ಏನು ಮಾಡೋಕ್ಕತ್ತೆ. ನನಗೆ ನನ್ನ ಮನಸ್ಸಲ್ಲಿ ಸಹ ಎಲ್ಲ ಅವ್ನು ನಿರಂತರವಾಗಿರ್ತಾನೆ. ಹಾಗೆ ನಮ್ಮ ತಾಯಿ ಸತ್ರು ನನಗೆ ಅವರ ಜೊತೆ ಒಡನಾಟ ಭಾಳ ಕಡಿಮೆ ಇದ್ದರೂ ಕೂಡ ನಮ್ಮ ತಾಯಿ ನನ್ನ ಬಿಟ್ಟೇ ಇಲ್ಲ, ನಾನು ನಮ್ಮ ತಾಯಿನ ಬಿಟ್ಟಿಲ್ಲ. ಆ ಥರ ನಮ್ಮ ತಂದೆ ಸತ್ತಲ್ಲೂ ಅಷ್ಟೇ, ಅಲ್ಲೇ ಹತ್ತಿರ ಇದ್ದೆ. ನಮ್ಮ ತಂದೆ ಬಗ್ಗೆ ತುಂಬ ಪ್ರೀತಿ ನನಗೆ, ಅವರು ನನ್ನ ಬಗ್ಗೆ ತುಂಬ ಪ್ರೀತಿ. ಆ ನಮ್ಮ ತಂದೆ ಕಾಯಿಲೆ ಆಸ್ಪತ್ರೆ ಮಲಗಿದ್ರು, ಅವ್ರ ಶುಶ್ರೂಷೆಗೆ ಒದ್ದಾಡ್ತಿದ್ದೆ. ನೆಂಟನೆಲ್ಲ ಹತ್ತಿರ ಬರಬೇಡಿ ಅಂತ, ಯಾಕೆಂದರೆ ಬಂದು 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 ಹೇಗಿದ್ದಾನೆ ಹೇಗೆ ಕೇಳ್ಕೊಂಡು ಹಿಂಸೆ ಆಗುತ್ತೆ, ಬರಬೇಡಿ ಅಂತ ದೂರ ಇಟ್ಟೆ. ಅದು ಆ ಥರ ಕಟ್ಟುನಿಟ್ಟಾಗಿದ್ದೆ. ಅದು ನಮ್ಮ ತಂದೆ ಸತ್ರು ಅಂತ ಗೊತ್ತದ ಯಾಕೆ ಸತ್ರಷ್ಟೇ. ಯಾಕೆ ನನಗೆ ಯಾರೇ ಆಗಲಿ ಸತ್ತರೆ ಮೊದಲನೇ ಪ್ರಶ್ನೆ ಬರೋದು ಅವ್ರ ಸಾವಿನ ಬಗ್ಗೆ ಅಲ್ಲ, ಮೊದಲನೇ ಪ್ರಶ್ನೆ ಬರೋದು ಅವರ ಮನೆಯವ್ರ ಬಗ್ಗೆ, ಆ ಮಕ್ಕಳ ಬಗ್ಗೆ. ನಾನು ಯಾರೇ ಆಗಲಿ ಅವ್ರ ಸತ್ರು ಅಂತ ಕೇಳಿದಕ್ಕೆ ಅವ್ರ ಆರ್ಥಿಕ ಪರಿಸ್ಥಿತಿ ಆಗಿದೆ, ಅವ್ರ ಮಕ್ಕಳು ಏನು ಮಾಡ್ತಾಯಿದ್ದಾರೆ, ಅವ್ರ ಮಕ್ಕಳ ವಿದ್ಯಾಭ್ಯಾಸ ಏನು, ಅವ್ರು ಯಾವ ನೆಲೆ ಇದೆ ಅವ್ರಿಗೆ, ಅದ್ರ ಬಗ್ಗೆ ಯೋಚನೆ ಮಾಡ್ತೀನಿ ನಾನು. ಹೀಗಾಗಿ ನಾನು ಸಾವನ್ನು ಭಾಳ ಸುಲಭ ಒಪ್ಕೊಂಡ್ಬಿಡ್ತೀನಿ.
ಕೆಲವು ಚಲನಚಿತ್ರಗಳಲ್ಲೂ ಅಭಿನಯಿಸಿರುವ ರತ್ನ ಋಷ್ಯಶೃಂಗ ಚಲನಚಿತ್ರದಲ್ಲಿನ ತಮ್ಮ ಅಭಿನಯಕ್ಕಾಗಿ ಕರ್ನಾಟಕ ಸರ್ಕಾರದಿಂದ ಕೊಡಮಾಡಲ್ಪಡುವ ಶ್ರೇಷ್ಠ ಪೋಷಕ ನಟ ಪ್ರಶಸ್ತಿಯನ್ನು ಪಡೆದುಕೊಂಡವರು. ಕನ್ನಡ ರಂಗಭೂಮಿಗೆ ಡಾಕ್ಟರ್ nrathna ಅವರ ಕೊಡುಗೆ ಚಿರಸ್ಮರಣೀಯ. ನಟ, ನಿರ್ದೇಶಕ, ಲೇಖಕ, ಸಂಘಟಕ, ವಾಕ್ಶ್ರವಣ ತಜ್ಞ ಡಾಕ್ಟರ್ nrathna ಅವರ ಈ ಸಾವು ತುಂಬಲಾರದ ನಷ್ಟವಾಗಿದೆ. ಮೃತರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರುತ್ತಾ ಹೃದಯಪೂರ್ವಕ ಶ್ರದ್ಧಾಂಜಲಿಗಳನ್ನು ಅರ್ಪಿಸುತ್ತಿದೆ ಆಕಾಶವಾಣಿ.
ಇಂದು ಮುಂಜಾನೆ ನಿಧನರಾದ ಕನ್ನಡದ ಹಿರಿಯ ನಾಟಕಕಾರ ಹಾಗೂ ಅಂತಾರಾಷ್ಟ್ರೀಯ ಖ್ಯಾತಿಯ ವಾಕ್ಶ್ರವಣ ತಜ್ಞ ಡಾಕ್ಟರ್ nrathna ಅವರಿಗೆ ಬಾನುಲಿ ನುಡಿನಮನ ಕೇಳಿದಿರಿ.